ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಸಿದ್ದು ಮತ್ತು ಶಾರದಾ ಮಡಕೆನ ತಂದು ಕೊಟ್ಟಾಗ ಬಂದುಬಿಟ್ಟು ಇಲ್ಲಿ ಪಾರಿಜಾತ ಕೊಡ್ತಾಳೆ, ಮಡಕೆ ತಂದಿದ್ದಾರೆ ಅರ್ಚಕರೇ ತಗೊಳ್ಳಿ ಅಂತ ಅಂದಾಗ ಮಡಕೆ ನೋಡಿ ಅರ್ಚಕರು ಹೇಳ್ತಾ ಇರ್ತಾರೆ, ಇದೇನಿದು ಈ ಥರ ಮಡಕೆ ತಂದಿದ್ದಾರಲ್ಲ, ಹೆಚ್ಚಾಗಿ ಇದನ್ನು ಅಪರಕರ್ಮ ಮರ್ಕ್ ಮಾಡೋಕ್ಕೆ ನಾವು ಬಳಸ್ತೀವಿ, ಇದನ್ನು ನೈವೇದ್ಯ ಮಾಡೋಕ್ಕೆ ಬಳಸಬೇಕು ಅಂತಂದರೆ ಇದ್ರ ಮೇಲೆ ಚಿತ್ರ ಇರಬೇಕು, ಯಾವ ಚಿತ್ರನೂ ಇಲ್ವಲ್ಲ, ಇದಕ್ಕೆ ಅರಿಶಿನ ಕುಂಕುಮ ಎಲ್ಲನೂ ಹಚ್ಚಿ ಚಿತ್ರ ಎಲ್ಲ ಇರಬೇಕು, ಆ ಥರ ಮಾಡಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ಎಲ್ಲರಿಗೂ ಸ್ವಲ್ಪ ಟೆನ್ಷನ್ ಆಗ್ತಾ ಇರುತ್ತೆ. ಈ ಕಡೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಗೋಲ್ಡಿ ನಿನಗೆ ಚಿತ್ರ ಬಿಡ್ಸೋಕ್ಕೆ ಬರಲ್ವಾ, ಸ್ವಲ್ಪ ಬಿಡಿಸು ಅಂದಾಗ ನನಗೆ ಬರಲ್ಲ ಅಮ್ಮಮ್ಮ ಅಂದಾಗ, ಅಯ್ಯೋ ಅರ್ಚಕರೇ ಇಲ್ಲಿ ಯಾರಿಗೂ ಸಹ ಚಿತ್ರ ಬಿಡ್ಸೋಕ್ಕೆ ಬರಲ್ಲ, ಏನು ಮಾಡೋದು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸುಮಿತ್ರರು ಸ್ವಲ್ಪ ಟೆನ್ಷನ್ ಆಗ್ತಿರುತ್ತೆ. ಹಾಗೆ ಶಾರದಾ ಮುಖನ ನೋಡಿಬಿಟ್ಟು, ಪುಟ್ಟ ನಿನಗೆ ಹೇಗಿದ್ರೂ ತುಂಬ ಚೆನ್ನಾಗಿ ನೀನು ಮನೆ ಮುಂದೆ ರಂಗೋಲಿ ಹಾಕ್ತೀಯಲ್ಲ, ನಿನಗೆ ಚಿತ್ರ ಬಿಡ್ಸೋಕ್ಕೆ ಬರಲ್ವಾ ಅನ್ಬೇಕಾದ್ರೆ ಶಾರದಾ ಹಾಗೆ ನಿಂತಿರ್ತಾಳೆ. ಆದರೆ ದೀಪ ಪುಟ್ಟ ಹೇಳ್ತಾ ಇರ್ತಾಳೆ, ಓ ಅಮ್ಮನಿಗೆ ತುಂಬ ಚೆನ್ನಾಗಿ ಚಿತ್ರ ಬಿಡ್ಸೋಕ್ಕೆ ಬರುತ್ತೆ, ನನಗೆ ಅಮ್ಮನೇ ಕಲಿಸ್ಕೊಟ್ಟಿದ್ದು ಅಂತ ಹೇಳಿದಾಗ ಅಮ್ಮನವರೆಲ್ಲರೂ ಸಹ ಖುಷಿ ಪಡ್ತಾ ಇದ್ದರೆ ಈ ಕಡೆ ಜ್ಯೋತಿಕಾ ಪಾರಿಜಾತ ಮಾತ್ರ ಅವಳನ್ನ ನೋಡಿ ಸಿಟ್ಟು ಮಾಡ್ಕೋತಾ ಇರ್ತಾರೆ. ಈ ಕಡೆ ಅರ್ಚಕರು ಸಹ ತುಂಬ ಖುಷಿ ಪಡ್ತಾ ಇರ್ತಾರೆ, ಎಲ್ಲರಿಗೂ ಸಹ ಖುಷಿ ಆಗ್ತಿರುತ್ತೆ. ಆವಾಗ ದೀಪ ಪುಟ್ಟ ಹೇಳ್ತಾ ಇರ್ತಾಳೆ, ಮನೆ ಮುಂದೆ ತುಂಬ ಚೆನ್ನಾಗಿ ಅಮ್ಮ ರಂಗೋಲಿ ಹಾಕ್ತಾರೆ, ಹಾಗೆ ಮನೆ ಗೋಡೆಗಳ ಮೇಲೆ ಎಲ್ಲ ಸಹ ತುಂಬ ಚಿತ್ರ ಬಿಡಿಸ್ತಾ ಇರ್ತಾರೆ ಅಂತ ಅಂದಾಗ, ಆಯ್ತಲ್ಲ ಮೇಡಮ್ ಹಾಗಾದರೆ ಬಿಡಿಸಿ ಇಲ್ಲೊಂದು ಚಿತ್ರ ಅಂತ ದಶರಥ ಹೇಳ್ತಾ ಇರಬೇಕಾದ್ರೆ ಸರ್ ಅದು ಅಂತ ಹೇಳ್ತಾ ಇರ್ತಾಳೆ. ಆವಾಗ ಅದು ಇಲ್ಲ ಇದು ಇಲ್ಲ ಒಂದು ಚಿತ್ರ ಬಿಡಿಸು ಅಂತ ಸುಮಿತ್ರ ಹೇಳಿದಾಗ ಮಡಕೆ ತಗೊಳ್ಳೋಕೆ ಅಂತ ಬರ್ತಾ ಇರಬೇಕಾದ್ರೆ ಜ್ಯೋತಿಕಾ ಶಾರದನ್ ನೋಡಿ ಹೊಟ್ಟೆ ಕಿಚ್ಚು ಪಡ್ಕೋತಾ ಇರ್ತಾಳೆ. ಸಿಗೋ ಒಂದು ಚಾನ್ಸು ಸಹ ಬಿಡಲ್ಲ, ಎಲ್ಲದರಲ್ಲೂ ಇವಳೇ ಮುಂದೆ ಇರ್ತಾಳೆ, ಶಿಟ್ ಅಂತ ಬೈಕೋತಾ ಇರ್ತಾಳೆ. ಈ ಕಡೆ ಹಾಸ್ಪಿಟಲ್ಗೆ ಹೋಗಿ ಮುರಳಿ ಡಾಕ್ಟ್ರನ್ನ ಕರ್ಕೊಬರ್ತಾನೆ ಅಂತ ಹೋದನು ವೈದೇಹಿನ ಕರ್ಕೊಬರ್ತಾನೆ. ವೈದೇಹಿ ಬೇರೆ ಯಾರೂ ಎಲ್ಲ, ಮುರಳಿ ಪ್ರೀತಿಸ್ತಿರೋ ಹುಡುಗಿ ವೈದೇಹಿ ಆಗಿರ್ತಾಳೆ. ಆದರೆ ಈ ವಿಚಾರ ಶಾರದನಿಗೆ ಬಿಟ್ಟು ಬೇರೆ ಯಾರಿಗೂ ಸಹ ಮನೇಲಿ ಗೊತ್ತಿರಲಿಲ್ಲ. ಶಾರದಾ ಇಲ್ದಿದ್ದು ನೋಡೋ ಸಮಯದಲ್ಲಿ ವೈದೇಹಿ ಮನೆಗೆ ಕರ್ಕೊಬಂದಿರ್ತಾನೆ. ಕಾರಿಂದ ಇಳಿಸ್ಬಿಟ್ಟು ವೈದೇಹಿನ ಬಾ ಅಂತ ಅಂದಾಗ ವೈದೇಹಿ ಎಡ್ದ ಕಾಲಿಡಕ್ಕೆ ಹೋದಳು, ಬಲ್ದ ಕಾಲಿಟ್ಬಿಟ್ಟು ಒಳಗಡೆ ಬರ್ತಾಳೆ. ಅವಳಿಗೆ ತುಂಬ ಖುಷಿ ಆಗ್ತಿರುತ್ತೆ ಮನೆ ನೋಡಿ. ಈ ಕಡೆ ಶಿವನಾರಾಯಣ ಅವ್ರಿಗೆ ಜಲಜ ನೀರು ತಂದು ಕೊಡಬೇಕಾದ್ರೆ ಅಪ್ಪ ಪ್ಲೀಸ್ ಸ್ವಲ್ಪ ಕುಡೀರಿ ಆಯಿತಾ, ಸುಸ್ತೇನಾದರೂ ಆಯಿತು ಅಂತ ಟೆನ್ಷನ್ ಮಾಡ್ಕೋತಿರ್ತಾಳೆ ವಿಮಲಾ. ಅಷ್ಟೊತ್ತಿಗೆ ಈ ಮುರಳಿ ಬಂದಾಗ, ಏನ್ರಿ ಇಷ್ಟು ಲೇಟಾಗಿ ಬಂದಿದ್ದೀರಾ, ನನಗೆ ಎಷ್ಟು ಟೆನ್ಷನ್ ಆಯಿತು ಅಂದಾಗ ಆವಾಗ ತಾತ ಹೇಳ್ತಾ ಇರ್ತಾರೆ, ಅವನಿಗೇನು ರೆಕ್ಕೆ ಇದೆಯಾ, ಬರೋದು ಬೇಡವಾ, ಸುಮ್ಮನಿರು, ನೀನು ಯಾಕೆ ಟೆನ್ಷನ್ ಮಾಡ್ಕೋತೀಯ, ನನಗೇನೂ ಆಗಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ನೋಡು ವಿಮಲಾ ನೀನು ಗಾಬರಿ ಪಡಬೇಡ, ಆತಂಕ ಆಗಿದೆಯಲ್ಲ ಅದಕ್ಕೆ ನಿನಗೆ ಅನಿಸಿದೆ, ನಾನು ಬೇಗ ಬಂದಿದ್ದೀನಿ, ಡಾಕ್ಟ್ರು ಇರಲಿಲ್ಲ ಅದಕ್ಕೋಸ್ಕರ ಸಿಸ್ಟ್ರನ್ನ ಒಪ್ಪಿಸಿ ನಾನು ಕರ್ಕೊಬಂದಿದ್ದೀನಿ ಅಂತ ಈ ಕಡೆ ವೈದೇಹಿನ ಪರಿಚಯ ಮಾಡಿಕೊಡ್ತಾ ಇರ್ತಾನೆ. ಈ ಕಡೆ ವೈದೇಹಿ ಹೇಳ್ತಾ ಇರ್ತಾಳೆ, ನೋಡಿ ಗಾಯ ತುಂಬ ಏಟಾಗಿದೆ ಅಂದಾಗ, ಏನಿಲ್ಲ ಚಿಕ್ಕ ಗಾಯ, ನಿಮಗೂ ಸಹ ತೊಂದರೆ ಆಯಿತು ಅಂತ ಅಂದಾಗ, ಏನಿಲ್ಲ ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ, ನೋಡಿ ಗಾಯ ತುಂಬ ದೊಡ್ಡದಾಗಿದೆ, ಚಿಕ್ಕ ವಯಸ್ಸಿನಲ್ಲಾದರೆ ಬೇಗ ಹುಷಾರಾಗುತ್ತೆ, ಆದರೆ ದೊಡ್ಡವರಾದಾಗ ಹುಷಾರಾಗಲ್ಲ, ಬಿ ಪಿ ಶುಗರ್ ಎಲ್ಲ ಇದೆಯಲ್ಲ, ಹುಷಾರಾಗಿರಿ, ನೋಡ್ಕೊಂಡು ಓಡಾಡಿ ಅಂತ ಅಂದ್ಬಿಟ್ಟು ಆ ಆಯಿಂಟ್ಮೆಂಟ್ ಎಲ್ಲ ಹಚ್ಬಿಟ್ಟು ಡ್ರೆಸ್ಸಿಂಗ್ ಎಲ್ಲ ಮಾಡಿ ಕೊಡ್ತಾ ಇರಬೇಕಾದ್ರೆ ವಿಮಲನಿಗೆ ಡೌಟ್ ಬರ್ತಾ ಇರುತ್ತೆ, ಇವ್ರನ್ನ ಎಲ್ಲೋ ನೋಡಿದ್ದೀನಲ್ಲ ಅಂತ ಮನಸ್ಸೊಳಗೆ ಅನ್ಕೋತಾ ಇರ್ತಾಳೆ. ತಾತ ಶಿವನಾರಾಯಣ ಅವರು ಸಹ ನಿಮ್ಮನ್ನು ಎಲ್ಲೋ ನೋಡಿದ್ದೀನಿ, ಆದರೆ ನನಗೆ ಎಲ್ಲಿ ನೋಡಿದ್ದೀನಿ ಅಂತ ನೆನಪಾಗ್ತಾ ಇಲ್ಲ ಅಂತ ಅನ್ಬೇಕಾದ್ರೆ ಈ ಕಡೆ ವೈದೇಹಿಗೆ ತುಂಬ ಟೆನ್ಷನ್ ಆಗಿಬಿಟ್ಟು ಹಾಗೆ ಮುರುಳಿ ಮುಖನ ನೋಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಸುಮಿತ್ರಾ ಮಡಿಕೆನ ತಂದುಕೊಟ್ಟಿದ್ದನ್ನು ಶಾರದಾ ಎಲ್ಲ ಕಡೆ ಪೇಂಟ್ ಮಾಡ್ತಾ ಇರ್ತಾಳೆ. ಹಾಗೆ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದಾಗ ಸುಮಿತ್ರಾ ಖುಷಿಪಟ್ಟು ಹೇಳ್ತಾ ಇರ್ತಾಳೆ, ನೀನು ರಂಗೋಲಿ ಮಾತ್ರ ಬಿಡೋದಲ್ಲ, ಆಸೆ ಚಿತ್ತಾರ ಎಲ್ಲನೂ ಎಷ್ಟು ಚೆನ್ನಾಗಿ ಬಿಡ್ತೀಯ ಮಗಳೇ, ನೀನು ಎಷ್ಟು ಚೆನ್ನಾಗಿ ಕಲ್ತಿದ್ಯಾ ಅಂತ ಹೇಳ್ತಾ ಇರಬೇಕಾದ್ರೆ ಹಳ್ಳಿಯವರೇ ಹಾಗೆ ಅಮ್ಮ, ಕೆಲವೊಂದನ್ನು ಈ ಥರ ಎಲ್ಲರೂ ಎಷ್ಟೋ ಜನಗಳು ಕಲ್ತಿರ್ತಾರೆ, ಹಳ್ಳಿ ಸೊಬಗೆ ಬೇರೆ ಅಲ್ವಾ, ಸೊಡುಗೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ಅದಕ್ಕೆ ಹೇಳೋದಲ್ವಾ ಹಳ್ಳಿ ಸೊಬಗು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಈ ಕಡೆ ದೀಪು ಪುಟ್ಟ ಅಮ್ಮ ಚಿತ್ರ ಬಿಡಿಸೋದನ್ನ ನೋಡಿ ಅಮ್ಮ ಈ ಕಡೆ ಗೆರೆ ಹಾಕಮ್ಮ ಅಂತ ಹೇಳ್ಬೇಕಾದ್ರೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ನೋಡು ಶಾರದಾ ಟೀಚರ್ ಹೇಳ್ದಂಗೆ ಮಾಡು, ಇಲ್ಲ ಅಂತಂದರೆ ಪನಿಷ್ಮೆಂಟ್ ಕೊಡ್ತಾರೆ ಅಂತ ಅಂದಾಗ ಸರಿ ಮೇಡಮ್ ಅಂತ ಶಾರದಾ ಹೇಳ್ತಾ ಇರಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಆವಾಗ ನೀನೇನಾದರೂ ಟೀಚರ್ ಆದರೆ ಅಷ್ಟೇ, ಎಲ್ಲ ಮಕ್ಕಳು ಸಹ ಹೊರಗಡೆನೇ ಇರ್ತಾರೆ, ನೀನೊಬ್ಬಳು ಮಾತ್ರ ಒಳಗಡೆ ಇರ್ತೀಯ ಅಂತ ಸಿದ್ದು ಹೇಳ್ತಾ ಇರಬೇಕಾದ್ರೆ ಸಿದ್ದು ಫ್ರೆಂಡ್ ನನ್ನೇ ರೇಗಿಸ್ತೀಯ ನೀನು, ನಿನಗೂ ಸಹ ಪನಿಷ್ಮೆಂಟ್ ಕೊಡ್ತೀನಿ ಅಂದಾಗ ಅಯ್ಯೋ ಟೀಚರ್ ಬೇಡ ಬೇಡ ಅಂತ ಹೇಳ್ತಾ ಇರಬೇಕಾದ್ರೆ ಒಂದಲ್ಲ ಒಂದು ದಿನ ಪನಿಷ್ಮೆಂಟ್ ಕೊಟ್ಟೇ ಕೊಡ್ತೀನಿ. ಇವಾಗ ನೋಡಿ ಅಮ್ಮ ಮಡಿಕೆಗೆಲ್ಲವ ಕಲರ್ ಹಚ್ಚುತ್ತಾ ಇದ್ದಾರೆ, ಇದಕ್ಕೆ ಎಷ್ಟು ಮಾರ್ಕ್ಸ್ ಕೊಡಬೇಕು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಶಾರದಾ ಬಿಡಿಸ್ತಿರೋ ಚಿತ್ರ ನೋಡಿ ಈ ಕಡೆ ಸಿದ್ದು ಹೇಳ್ತಾ ಇರ್ತಾನೆ, ಮೈಂಡ್ ಬ್ಲೋಯಿಂಗ್ ವಾವ್ ಅಂತ ಹೇಳ್ತಾ ಇರಬೇಕಾದ್ರೆ ಸುಮಿತ್ರಾ ತುಂಬ ಖುಷಿ ಪಡ್ತಾ ಇರ್ತಾಳೆ. ಪುಟ್ಟ ಎಷ್ಟು ಚೆನ್ನಾಗಿ ನೀನು ಚಿತ್ರ ಬಿಡಿಸಿದ್ಯಾ, ನಿನಗೇನಾದರೂ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ಜ್ಯೋತಿಕಾ ಶಾರದನ್ಗೆ ಹೇಳ್ತೀನಿ ಕಲಿ ಅಂತ ಹೇಳ್ತಾ ಇರಬೇಕಾದ್ರೆ ಅವಳು ತುಂಬ ಕೋಪ ಮಾಡ್ಕೋತಾ ಇರ್ತಾಳೆ. ಪುಟ್ಟ ನನಗಂತೂ ಇದರಲ್ಲಿ ತುಂಬ ಇಂಟ್ರೆಸ್ಟ್ ಇದೆ, ನಾನು ಕಲಿಬೇಕು ಅನ್ಬೇಕಾದ್ರೆ ಮಾಮ್ ನನಗೆ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ ಅಂತ ನಿನಗೆ ಗೊತ್ತು ತಾನೆ, ಆದರೂ ಸಹ ನನ್ನನ್ನು ಯಾಕೆ ಕರಿತೀಯ ಅಂತ ಕೋಪ ಮಾಡಿಕೊಂಡು ಜ್ಯೋತಿಕಾ ಹೋಗೇ ಬಿಡ್ತಾಳೆ. ಇನ್ನೊಂದು ಕಡೆ ಶಾರದಾ ಚಿತ್ರ ನೋಡಿ ಈ ಕಡೆ ಸಿದ್ದು ಕೇಳ್ತಾ ಇರ್ತಾನೆ, ನಿಮಗೇನು ಅಭ್ಯಂತರ ಇಲ್ಲ ಅಂತಂದರೆ ಫೋಟೋ ಮತ್ತು ವಿಡಿಯೋನ ನಾನು ತೆಕ್ಕೋಬೋದಾ ಅಂತ ಅಂದಾಗ, ಏನು ಇದ್ರದ್ದು ಫೋಟೋ ತೆಗಿತೀರಾ ನೀವು ಅಂತಂದಾಗ, ಹೌದು ನಾನು ಎಷ್ಟರಾಗಲಿ ಡಿಸೈನರ್ ಅಲ್ವಾ, ನನಗೂ ಅದೇ ಬೇಕು, ನನಗೆ ತುಂಬ ಚೆನ್ನಾಗಿದೆ ಇದೊಂದು ವಿಡಿಯೋ ಮತ್ತು ಪಿಕ್ಚರ್ನ ತೆಗಿತೀನಿ ಅಂತ ಅಂದಾಗ ಸುಮಿತ್ರಾ ಧಾರಾಳವಾಗಿ ತೆಕ್ಕೋ ಅಂತ ಅಂದ್ಬಿಟ್ಟು ಎದ್ದೋಗ್ತಾ ಇರ್ತಾಳೆ. ಈ ಕಡೆ ಎಲ್ಲ ಪಿಕ್ಚರ್ನ ತೆಗಿತಾ ಇರಬೇಕಾದ್ರೆ ಶಾರದನಿಗೆ ಸ್ವಲ್ಪ ಮುಜುಗರ ಆಗ್ತಾ ಇರುತ್ತೆ. ಛೇ ಇವ್ರು ಯಾಕೆ ಈ ಥರ ಫೋಟೋ ಎಲ್ಲ ತೆಗಿತಾ ಇದ್ದಾರೆ, ವಿಡಿಯೋ ಮಾಡ್ಕೋತಾ ಇದ್ದಾರೆ, ಯಾರಾದರೂ ನೋಡಿದವ್ರು ಏನು ಅನ್ಕೋತಾರೆ ಅಲ್ವಾ, ಮೊದಲೇ ಜ್ಯೋತಿಕಾಗೆ ಬೇರೆ ನನ್ನ ಕಂಡ್ರೆ ತುಂಬ ಬೇಜಾರಿದೆ, ಅದರಲ್ಲಿ ಇಂಥ ನೋಡಿದ್ರೆ ಇನ್ನೂ ಬೇಜಾರು ಮಾಡ್ಕೋತಾರೆ ಅಂತ ಅಂದ್ಕೊಂಡ್ರೂ ಸಹ ಈ ಕಡೆ ಸಿದ್ದು ತನ್ನ ಪಾಡಿಗೆ ತಾನು ಫೋಟೋಸ್ನ ಶೂಟ್ ಮಾಡ್ತಿರ್ಬೇಕಾದ್ರೆ ದೂರದಲ್ಲಿ ನೋಡಿ ಜ್ಯೋತಿಕಾ ತುಂಬ ಕೋಪ ಮಾಡ್ಕೊಬಿಟ್ಟು ಸಿದ್ದು ಹತ್ರ ಬಂದುಬಿಟ್ಟು ನಿನ್ನ ಹತ್ರ ಅರ್ಜೆಂಟಾಗಿ ನಾನು ಮಾತಾಡಬೇಕು ಅಂದಾಗ ಅದೇನು ಇಲ್ಲೇ ಹೇಳು ಅಂತ ಹೇಳ್ತಾ ಇರಬೇಕಾದ್ರೆ ಇಲ್ಲೆಲ್ಲ ಮಾತಾಡೋಕ್ಕಾಗಲ್ಲ, ಅದು ನನ್ನ ಪರ್ಸ್ನಲ್ಲು ಬಾ ಅಂತ ಸಿದ್ದು ಕೈನ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ಸಿದ್ದುನ ಸ್ವಲ್ಪ ದೂರ ದೇವಸ್ಥಾನದಿಂದ ಸ್ವಲ್ಪ ದೂರ ಕರ್ಕೊಬಂದ್ಬಿಟ್ಟು ಕೋಪ ಮಾಡಿಕೊಂಡು ಏನಾಗಿದೆ ಇತ್ತೀಚೆಗೆ ನಿನ್ನ ನಡವಳಿಕೆನೇ ಚೇಂಜ್ ಆಗಿದೆ ಅಂತ ಅನ್ಬೇಕಾದ್ರೆ, ಏನು ನಾನೇನು ಚೇಂಜ್ ಆಗಿದ್ದೀನಿ ಅಂದಾಗ, ಹೌದು ನಿನ್ನ ನೋಡಿದ್ರೆ ನನಗೆ ಸ್ಟ್ರೇಂಜರ್ ಥರ ಕಾಣಿಸ್ತಾ ಇದೆ ಅಂದಾಗ, ವಾಟ್ಸ್ ರಾಂಗ್ ಅಂತ ಈ ಕಡೆ ಸಿದ್ದು ಕೇಳ್ತಾ ಇರಬೇಕಾದ್ರೆ, ಏನು ವಾಟ್ಸ್ ರಾಂಗ್, ನೀನು ನೋಡಿದರೆ ತುಂಬ ಚೇಂಜ್ ಆಗಿದೆಯಾ ಅಂತ ನನಗೆ ಅನ್ನಿಸ್ತಿದೆ, ಯಾಕೆ ಈ ಥರ ಮಾಡ್ತಿದ್ಯಾ ಅಂತ ಜ್ಯೋತಿಕಾ ಕೋಪ ಮಾಡಿಕೊಂಡು ಕೇಳ್ತಿರ್ಬೇಕಾದ್ರೆ ಹಾಗೆ ಸಿದ್ದು ಅವಳ ಮುಖನ ನೋಡ್ತಾ ಇರ್ತಾನೆ. ನಾನು ನಿನ್ನನ್ನು ಈ ಮಾತು ಕೇಳಬೇಕು, ವಾಟ್ಸ್ ರಾಂಗ್ ಅಂತ. ಅಲ್ಲ, ಆ ಶಾರದಾ ಕಿತ್ತೋಗಿರೋ ಮಾಡಿರೋ ಆ ಮಡಕೆ ಡಿಸೈನ್ ನೀನು ಏನು ಹೊಗಳಿದ್ದು ಹೊಗಳಿದ್ದೆ, ಫೋಟೋಶೂಟ್ ಮಾಡಿದ್ದು ಮಾಡಿದ್ದೆ, ಏನಾಗಿದೆ ನಿನಗೆ ಅಂದಾಗ, ಏನಾಗಿದೆ ಜೋ, ನೀನು ನೋಡೋಕೆ ಒಂಥರ ಸ್ಟ್ರಿಗರ್ ಥರ ಕಾಣ್ತಾ ಇದೆಯಾ? ಅಲ್ಲ, ನಾನು ಹೇಳಿ ಕೇಳಿ ಡಿಸೈನರು, ನನಗೆ ಇಷ್ಟ ಆಯಿತು, ಅದಕ್ಕೆ ನಾನು ಅದನ್ನು ಫೋಟೋಶೂಟ್ ಮಾಡಿಕೊಂಡೆ, ವೀಡಿಯೋ ಮಾಡಿಕೊಂಡೆ, ಫೋಟೋ ತೆಕ್ಕೊಂಡೆ, ಅದ್ರಲ್ಲಿ ತಪ್ಪೇನಿದೆ ಅಂತ ಬೈತಾ ಇರ್ತಾನೆ. ಹಾಗೆ ಮತ್ತೆ ಜ್ಯೋತಿಕನು ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ಒಂದಿನಾದರೂ ನನ್ನನ್ನು ಫೋಟೋ ತೆಗೆಸ್ಕೋಬೇಕು ಬಾ ಅಂತ ಕರೆದಿದ್ಯಾ, ಅಥವಾ ನಾನು ವೀಡಿಯೋ ಮಾಡಿದ್ದೀಯಾ, ಅದನ್ನು ಬಿಟ್ಟು ಅವಳೇನು ಮಹಾ ಗನಂದಾರಿ ಕೆಲಸ ಮಾಡಿದಾಳೆ ಅಂತ ನೀನು ಅವಳನ್ನ ಹೊಗಳ್ಬಿಟ್ಟು ಫೋಟೋಶೂಟ್ ಮಾಡ್ಕೋತಿದ್ಯಲ್ಲ, ಅದೇನಂತ ಗನಂದಾರಿ ಕೆಲಸನ ಅಂದಾಗ, ನೀನು ಓವರಾಗಿ ಥಿಂಕ್ ಮಾಡ್ತಿದ್ಯಾ ಜೋ, ಅರ್ಥ ಮಾಡ್ಕೊ ಅಂದಾಗ, ನಾನು ಓವರಾಗಿ ಥಿಂಕ್ ಮಾಡೋ ರೀತಿ ಮಾಡ್ತಿರೋದು ನೀನು ಸಿದ್ದು ಅಂತ ಮತ್ತಷ್ಟು ಕೋಪ ಮಾಡಿಕೊಂಡು ಬೈತಾ ಇರ್ತಾಳೆ. ಅಲ್ಲ ಸಿದ್ದು, ನಾನು ನಿನ್ನನ್ನು ಮದುವೆ ಆಗೋ ಹುಡುಗಿ ನೀನು, ಅದನ್ನು ಬಿಟ್ಟು ನೀನು ಬೇರೆ ಒಂದು ಹುಡುಗಿ ಜೊತೆ ಫೋಟೋ ತೆಗೆಸ್ಕೊಳ್ಳೋದು, ವೀಡಿಯೋ ಎಲ್ಲ ಮಾಡಿದ್ರೆ ನನಗೆ ಎಷ್ಟು ಹರ್ಟ್ ಆಗುತ್ತೆ ಅಂತ ಒಂದು ಕನ್ಸನ್ನು ನಿನಗಿಲ್ವಾ ಅಂದಾಗ, ಯಾಕೆ ನೀನು ಈ ಥರ ತಪ್ಪಾಗಿ ತಿಳ್ಕೊತೀಯ, ಯಾವಾಗಲೂ ಶಾರದವ್ರ ಬಗ್ಗೆ ಅಸಮಾಧಾನನೇ ಇದೆ, ನೀನು ಅವ್ರನ್ನ ಸುಡಬೇಕು ಅಂತ ಹೋದಷ್ಟು ಬೆಂಕಿ ಯಾವಾಗಲೂ ನಮ್ಮನ್ನೇ ಸುಡುತ್ತೆ, ಅದನ್ನು ಅರ್ಥ ಮಾಡ್ಕೊ, ಮೊದಲು ನಿನ್ನ ಮನಸ್ಸಲ್ಲಿರೋ ಕೋಪನ ಕಡಿಮೆ ಮಾಡ್ಕೊ ಅಂತ ಹೇಳ್ತಾ ಇರ್ತಾನೆ. ಆವಾಗ ಮತ್ತೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ನೋಡು ನನಗೆ ಟಾಂಗ್ ಕೊಡೋಕೆ ಕೊಡಬೇಡ ಆಯಿತಾ, ನಾನು ಮದುವೆ ಆಗೋ ಹುಡುಗಿ, ನನಗೇನಾದರೂ ನಿನಗೆ ಹರ್ಟ್ ಆದರೆ ನಿನಗೇನದು ಕರ್ಟಸಿನೇ ಇಲ್ವಾ, ಆ ಥರ ಮಾತಾಡ್ತೀಯ, ಸ್ವಲ್ಪನೂ ಬೇಜಾರೇ ಇಲ್ವಾ ಅಂದಾಗ, ಆ ಥರ ಏನಿಲ್ಲ, ನನಗೆ ಹರ್ಟ್ ಆಗುತ್ತೆ, ಆದರೆ ಜೆನ್ಯೂನ್ ರೀಸನ್ನಿಗೆ ನೀನು ಏನಾದರೂ ಹರ್ಟ್ ಆದರೆ ನನಗೂ ಹರ್ಟ್ ಆಗುತ್ತೆ, ಅದನ್ನು ಬಿಟ್ಟು ನೀನು ಶಾರದವರು ಚಿಕ್ಕ ವಿಷಯಕ್ಕೆಲ್ಲ ನೀನು ಈ ಥರ ಹರ್ಟ್ ಮಾಡಿಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ ಅಂದಾಗ, this is too much Siddu ಅಂತ ಹೇಳ್ತಾ ಇರ್ಬೇಕಾದ್ರೆ ಸಿದ್ದು ಕೋಪ ಮಾಡ್ಕೊಂಡು ಹಾಗೆ ಜ್ಯೋತಿಕನ ನೋಡ್ತಾ ಇರ್ತಾನೆ. ಮತ್ತೆ ಹೇಳ್ತಾನೆ, ನೋಡು ದೇವಸ್ಥಾನಕ್ಕೆ ಬಂದು ಈ ಥರ ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ನೀನು ಜಗಳಾಡೋದು ನನಗಿಷ್ಟ ಇಲ್ಲ, ಅದನ್ನು ಬಿಟ್ಟು ನೀನು this is too much ಅಂತ ನನಗೆ ಹೇಳಿದರೆ ನಾನೇನು ಮಾಡಲಿ, ಮನೆಯವರು ಒಂದೊಳ್ಳೆ ಇಂಟೆನ್ಷನ್ ಇಟ್ಕೊಂಡು ಒಳ್ಳೇದಾಗಲಿ ಎಲ್ಲರಿಗೂ ಅಂತ ಇಲ್ಲಿಗೆ ಕುಲದೇವ್ರ ಪೂಜೆ ಮಾಡ್ಸೋಕ್ಕೆ ಬಂದಿದ್ದಾರೆ, ಮೊದಲು ಅದ್ರ ಕಡೆ ಗಮನ ಕೊಡು, ಅದನ್ನು ಬಿಟ್ಟು ಏನೇನೋ ತಲೆಯಲ್ಲಿ ಹುಳ ತುಂಬಿ ಅವ್ರಿಗೂ ಬೇಜಾರು ಮಾಡಬೇಡ ಅಂತ ಹೇಳ್ಬಿಟ್ಟು ಕೋಪ ಮಾಡಿಕೊಂಡು ಹೊರಟೋಗೇ ಬಿಡ್ತಾನೆ. ಈ ಕಡೆ ಸಿದ್ದು ಸಿದ್ದು ಅಂತ ಎಷ್ಟು ಕೂಗಿದ್ರು ಸಹ ರೆಸ್ಪಾನ್ಸ್ ಮಾಡ್ದಲೇ ಓದ್ತಾ ಇರೋದನ್ನು ನೋಡಿ ಜ್ಯೋತಿಕಾ ತುಂಬ ಕೋಪ ಮಾಡಿಕೊಂಡು ಅಲ್ಲೇ ಸಿಟ್ಟು ಮಾಡ್ಕೋತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ವೈದೇಹಿ ಹೇಳ್ತಾ ಇರ್ತಾಳೆ, ಹೌದು ನೀವು ಹೇಳಿದ್ದು ಕರೆಕ್ಟು, ನನ್ನನ್ನು ನೀವು ಎಲ್ಲೋ ನೋಡಿದ್ದೀರಾ, ನಿಮಗೆ ನೆನಪಾಗ್ತಿಲ್ವಾ, ಏನು ಗೊತ್ತಾ ವಿಮಲಾ ಅವರಿಗೆ ಆಕ್ಸಿಡೆಂಟ್ ಆಯ್ತಲ್ಲ ಆವಾಗ ಅಲ್ಲೇ ನಾನು ನೋಡ್ಕೋತಾ ಇದ್ದು ಅಂತ ಅಂದಾಗ, ಹಾಂ ಕರೆಕ್ಟು, ಅಲ್ಲೇ ನಾನು ನಿಮ್ಮನ್ನು ನೋಡಿದ್ದು ಅಂತ ತಾತನೂ ಹೇಳ್ತಾ ಇರ್ತಾರೆ. ಹಾಗೆ ವಿಮಲನೂ ಹೇಳ್ತಾ ಇರಬೇಕಾದ್ರೆ, ನೋಡಿ ನೀವು ಎಲ್ಲ ನನ್ನನ್ನು ಮರ್ತಿರ್ಬೋದು, ಆದರೆ ನಾನು ಮಾತ್ರ ಯಾರನ್ನು ಮರ್ತಿಲ್ಲ ಅಂತ ವೈದೇಹಿ ಹೇಳ್ತಾ ಇರ್ತಾಳೆ. ಈ ಕಡೆ ವಿಮಲ ಹೇಳ್ತಾ ಇರ್ತಾಳೆ, ಸಾರಿ ನನ್ನನ್ನು ಕ್ಷಮಿಸ್ಬಿಡಿ, ನೀವು ಎಷ್ಟೆಲ್ಲ ಹೆಲ್ಪ್ ಮಾಡಿದರೆ ನಾನು ಮರ್ತೇ ಬಿಟ್ಟೆ ಅಂತ ಅಂದಾಗ, ಪರವಾಗಿಲ್ಲ ಬಿಡಿ ಅಂತ ವೈದೇಹಿ ಹೇಳ್ತಾ ಇರ್ತಾಳೆ. ಈ ಕಡೆ ತಾತನೂ ಸಹ ಹೌದು ಅಂತ ಸಂದರ್ಭದಲ್ಲಿ ನೀನು ಎಷ್ಟೆಲ್ಲ ಸಹಾಯ ಮಾಡಿದೆ, ಆದರೆ ನಾವು ಸಂಸಾರದ ಜಂಜಾಟದಲ್ಲಿ ನಾವು ಅದನ್ನೆಲ್ಲ ಮರೆತುಬಿಟ್ಟು ನಿಮ್ಮಂಥ ಅಮೂಲ್ಯವಾದ ವಸ್ತುಗಳನ್ನು ನಾವು ಕಳ್ಕೊಬಿಡ್ತೀವಿ ಅಂತ ಅಂದಾಗ, ಪರವಾಗಿಲ್ಲ ಬಿಡಿ ಅಂತ ಅಂದ್ಬಿಟ್ಟು ತನ್ನ ಪಾಡಿಗೆ ತಾನು ಡ್ರೆಸ್ಸಿಂಗ್ ಮಾಡ್ತಾ ಇರ್ತಾಳೆ.
ಡ್ರೆಸ್ಸಿಂಗ್ ಎಲ್ಲ ಮಾಡಿದ್ಮೇಲೆ ಸರಿ ರೆಸ್ಟ್ ಮಾಡಿ ನಾನು ಹೊರಡ್ತೀನಿ ಅಂತ ಅಂದಾಗ ವಿಮಲ ಹೇಳ್ತಾಳೆ, ಏನು ಇಷ್ಟು ಬೇಗ ಹೋಗ್ತಾ ಇದ್ದೀರಾ, ಬೇಡ ಆಯಿತಾ, ತುಂಬ ದಿನಗಳಾದಮೇಲೆ ಬಂದಿದ್ದೀರಾ, ನಾ ಮನೇಲಿ ಬೇರೆ ಎಲ್ಲ ಕುಲದೇವ್ರ ಪೂಜೆಗೆ ಹೋಗಿದ್ದಾರೆ, ಅವ್ರು ಬರೋವರೆಗೂ ಇರಿ, ಎಲ್ಲರೂ ಪರಿಚಯ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಹೌದು ದಶರಥ ಸುಮಿತ್ರ ಎಲ್ಲರೂ ಬರ್ತಾರೆ, ನಿಮ್ಮ ಪರಿಚಯನೂ ಸಹ ಆಗುತ್ತೆ, ಇವತ್ತು ಬೇರೆ ಯಾರೂ ಇಲ್ಲ, ನಮ್ಮ ವಿಮಲನಿಗೂ ಸ್ವಲ್ಪ ಬೇಜಾರಾಗುತ್ತೆ ಇರಿ ಅಂತ ಅನ್ಬೇಕಾದ್ರೆ ಮುರುಳಿಗೆ ತುಂಬ ಖುಷಿ ಆಗ್ತಿರುತ್ತೆ. ರೋಗಿ ಬಯಸಿದ್ದು ಹಾಲು ಅನ್ನ, ಹಾಗೆ ವೈದ್ಯರು ಹೇಳಿದ್ದು ಹಾಲು ಅನ್ನ ಅನ್ನೋ ರೀತಿ ಯಾರೂ ಬೇರೆ ಇಲ್ಲ, ಒಪ್ಕೋ ಒಪ್ಕೋ ವೈದೇಹಿ ಅಂತ ತನ್ನ ಮನಸ್ಸಲ್ಲಿ ಅನ್ಕೋತಿರ್ಬೇಕಾದ್ರೆ ವೈದೇಹಿ ಹೇಳ್ತಾಳೆ, ಇಲ್ಲ ನಾನು ಇನ್ನೊಂದು ದಿನ ಬರ್ತೀನಿ, ಕೆಲಸ ಇದೆ ಅಂತ ಅನ್ಬೇಕಾದ್ರೆ ಮುರಳಿ, ಇಲ್ಲ ಮೇಡಮ್ ಒಪ್ಕೊಳ್ಳಿ ಆಯಿತಾ, ಮನೇಲಿ ಬೇರೆ ಯಾರೂ ಇಲ್ಲ ಆಯಿತಾ, ನಮ್ಮ ವಿಮಲ ಯಾರನ್ನೂ ಸಹ ಇಷ್ಟು ಸುಲಭವಾಗಿ ನಂಬಲ್ಲ, ಸ್ವಲ್ಪ ಹೊತ್ತು ಇರಿ ಅಂತ ಹೇಳ್ತಾ ಇರ್ತಾನೆ. ನೋಡಿ ಮೇಡಮ್, ನಾವು ಬೇರೆ ಗಂಡಸರು, ನಮ್ಮ ಪಾಟಿಗೆ ನಾವು ಏನೇನೋ ಕೆಲಸ ಮಾಡ್ತಾ ಇರ್ತೀವಿ, ನಮ್ಮ ವಿಮಲ ಬೇರೆ ಒಬ್ಬಳೇ ಇದ್ದಾಳೆ, ಒಪ್ಕೊಳ್ಳಿ ಅಂತ ಕಣ್ಸನ್ನೆ ಮಾಡ್ತಾ ಇರಬೇಕಾದ್ರೆ ವೈದೇಹಿ ನಗಾಡ್ಕೊಂಡು ಸರಿ ನೀವು ಹೇಳ್ತಾ ಇದ್ದೀರಾ ಅಂತ ನಾನು ಸ್ವಲ್ಪ ಹೊತ್ತು ಇರೋಕ್ಕೆ ಒಪ್ಕೋತೀನಿ ಅಂತಂದಾಗ ಈ ಕಡೆ ತಾತನೂ ತುಂಬ ಖುಷಿ ಪಡ್ತಾ ಇರ್ತಾರೆ, ಹಾಗೆ ವಿಮಲನೂ ತುಂಬ ಖುಷಿಯಾಗಿ ನಗಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಶಾರದಾ ಚಿತ್ರ ಎಲ್ಲ ಬಿಡ್ಸಾಕ್ಬೇಕಾದ್ರೆ ಅಷ್ಟೊತ್ತಿಗೆ ಅಲ್ಲಿ ಕೊರವಂಜಿರು ಬಂದುಬಿಟ್ಟು ಕಣಿ ಹೇಳ್ತೀನವ್ವ ಕಣಿ ಹೇಳ್ತೀವಿ ಅಂತ ಅವ್ರ ಹತ್ರನೇ ಬಂದುಬಿಟ್ಟು ಆ ತಾಯಿ ನನ್ನ ನಾಲ್ಗೆ ಮೇಲೆ ನಿಜ ಸತ್ಯನೇ ಹೇಳೋಕ್ಕೆ ಹೇಳಿದಾಳೆ, ನಾನು ಹೇಳೋದೆಲ್ಲ ಸತ್ಯ ಅಂತ ಹೇಳ್ತಾ ಬರ್ತಾ ಇರಬೇಕಾದ್ರೆ ಹಾಗೆ ಸುಮಿತ್ರಾ ಅವ್ರನ್ನ ನೋಡ್ತಾ ಇರ್ತಾಳೆ. ಹಾಗೆ ಆ ಕೊರವಂಜಿಯವರು ಸಿದ್ದು ಹತ್ರ ಬಂದುಬಿಟ್ಟು ನಿಮ್ಮ ಕೈಯಾಗ ಆ ವಿಧಿ ಏನು ಮಾ ಬರ್ದಿದ್ದಾನೆ ಅಂತ ಅನ್ನೋದ ಆ ಜಕ್ಕವ್ವ ತಾಯಿ ನನಗೆ ಹೇಳೋಕ್ಕೆ ನಾಲ್ಗೆ ಮೇಲೆ ಸತ್ಯ ಹೇಳೋಕ್ಕೆ ಹೇಳಿದಾಳೆ, ನಾನು ನಿಜನೇ ಹೇಳ್ತೀನಿ ಅಂತ ಬಂದು ಹೇಳ್ತಾ ಇರ್ತಾರೆ. ಅವರನ್ನು ನೋಡಿ ಸ್ವಲ್ಪ ಶಾಕಾಗಿ ಸಿದ್ದು ಹಾಗೆ ನೋಡ್ತಾ ಇರ್ತಾನೆ. ಒಂದ್ಸಲ ನನ್ನ ಮಾತನ್ನ ಕೇಳಿ ಅಂತ ಅನ್ಬೇಕಾದ್ರೆ ದಶರಥ ಅದೆಲ್ಲ ಏನು ಬೇಡ, ನಮ್ಮಲ್ಲಿ ಯಾರೂ ಕೇಳೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಒಂದು ಕೆಲಸ ಮಾಡಿ ದುಡ್ಡು ತೊಗೊಳ್ಳಿ ಅಂತ ಕೊಡೋಕೆ ಹೋದಾಗ ಏನ್ರಿ ಸರ ನಾನು ಇನ್ನೂ ಕಣ್ಣಿನೇ ಹೇಳಿಲ್ಲ, ನೀವು ದುಡ್ಡು ಕೊಡೋಕೆ ಬಂದಿದ್ದೀರಾ, ಇದನ್ನು ಜಕ್ಕವ್ವ ತಾಯಿ ಒಪ್ಪಲ್ಲ, ನಾನು ಹೇಳೋದೆಲ್ಲ ದಿಟ್ಟಾಗಿರುತ್ತೆ, ಒಂದ್ಸಲ ನನ್ನ ಮಾತನ್ನ ಕೇಳಿ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಕಣಿ ಹೇಳೋರು ಈ ಕಡೆ ಸಿದ್ಧನ ನೋಡಿ, ನೋಡಪ್ಪ ರಾಜ್ಕುಮಾರ, ಆ ಜಕ್ಕವ್ವ ತಾಯಿ ನಿನಗೆ ಒಳ್ಳೇದು ಮಾಡೇ ಮಾಡ್ತಾನೆ, ಮುಂದಕ್ಕೆ ಬಾ ಅಂತ ಅಂದಾಗ ಪರವಾಗಿಲ್ಲ ಅಮ್ಮ, ನನಗೆ ಅದರಲ್ಲೆಲ್ಲ ನಂಬಿಕೆ ಇಲ್ಲ ಅಂತ ಸಿದ್ದು ಹೇಳ್ತಾ ಇರಬೇಕಾದ್ರೆ ಹಾಗೆ ಕೊರವಂಜಿ ಅಮ್ಮ ಮತ್ತೆ ಹೇಳ್ತಾ ಇರ್ತಾರೆ, ನಿನಗೆ ನಂಬಿಕೆ ಮುಖ್ಯ ಆಯಿತಾ, ನಿನಗೆ ಒಳ್ಳೇದು ಮಾಡೇ ಮಾಡ್ತಾರೆ ಆ ಜಕ್ಕವ್ವ ತಾಯಿ, ಅದರಲ್ಲೂ ನಿನ್ನನ್ನು ಯಾರು ನಂಬ್ತಾರೆ, ಅದನ್ನು ನಂಬಿಕೆ ಉಳಿಸ್ಕೊಳ್ಳೋದು ಇಂಪಾರ್ಟೆಂಟ್ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ದಶರಥ ಹೇಳ್ತಾ ಇರ್ತಾನೆ, ಒಂದ್ಸಲ ಕೈ ಕೊಟ್ಟು ಕೇಳಿಸ್ಕೊಳ್ಳೋ ಅದೇನಂತ ಕೇಳಿದ್ರಾಯ್ತು ಅಂತ ಅಂದಾಗ ನನಗೆ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ ಮಾವ ಅಂತ ಅಂದಾಗ ಮತ್ತೆ ಸುಮಿತ್ರಾ, ಏ ಕೈ ಕೊಡು ಅದೇನಂತ ಹೇಳ್ತಾರೆ ಅಂತ ಕೇಳೋಣ, ಕ್ಯೂರಿಯಾಸಿಟಿ ಇದೆ ಅಂದಾಗ ನನಗೆ ಇದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ ಅತ್ತೆ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಜ್ಯೋತಿಕನು ಸಹ ಸಿಟ್ಟು ಮಾಡಿಕೊಂಡು, ಮಮ್ಮ ಏನು ಗೊತ್ತಾಗಲ್ವಾ ಅವನಿಗೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಯಾಕೆ ಫೋರ್ಸ್ ಮಾಡ್ತೀರಾ, ಲೀವ್ it ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಫ್ರೆಂಡ್ ಒಂದ್ಸಲ ಕೈ ಕೊಡು ಫ್ರೆಂಡ್, ಏನು ಹೇಳ್ತಾರೆ ಅಂತ ನೋಡೋಣ ಪ್ಲೀಸ್ ಅಂತ ಅನ್ಬೇಕಾದ್ರೆ, ಅಯ್ಯೋ ನಮ್ಮ ಮೇಡಮ್ ಹೇಳಾಯ್ತಲ್ಲ ಇನ್ಮೇಲೆ ಸರಿ ಆಯಿತು ಬಿಡು ಫ್ರೆಂಡ್ ಕೊಡ್ತೀನಿ ಅಂತ ಕೊರವಂಜಿ ಅವರಿಗೆ ಕೈ ಕೊಟ್ಟು ಶಾಸ್ತ್ರ ಹೇಳೋಕ್ಕೆ ಅಂತ ಸಿದ್ದು ಕೂತ್ಕೋತಾನೆ. ಹಾಗೆ ಕೊರವಂಜಿನ ನೋಡ್ತಾ ನಿಂತ್ಕೊಬಿಡ್ತಾರೆ ಎಲ್ಲರೂ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಾ ಇದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.